ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನ್ಯೂ ಇಯರ್ ಪಾರ್ಟಿ ಆಯೋಜಿಸಿದ ವೇಳೆ ಯುವಕನೊಬ್ಬನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಮಂಗಳೂರು ತಾಲೂಕಿನ ಕುತ್ತಾರಿ ಗ್ರಾಮದಲ್ಲಿ ಕೃತ್ಯ ಆಗಿದೆ. ಬಳ್ಳಾರಿ ಮೂಲದ ರುದ್ರಮಣಿ ಸಂತೋಷ್ ಎಂಬಾತನನ್ನ ಚಾಕುವಿನಿಂದ ಎರೆದು ಸ್ನೇಹಿತರು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಸ್ನೇಹಿತರೆಲ್ಲ ಸೇರ್ಕೊಂಡು ತಡರಾತ್ರಿ ಪಾರ್ಟಿ ಆಯೋಜನೆ ಮಾಡಿದ್ರು. ಈ ವೇಳೆ ಕುಡಿದ ಮತ್ತಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ಶುರುವಾಗಿದೆ. ಮಾತಿಗೆ ಮಾತು ಬೆಳೆದು ಸ್ನೇಹಿತರೇ ಚಾಕುವಿನಿಂದ ಇರಿದು ಸಂತೋಷ್ನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. 25 ವರ್ಷದ ಸಂತೋಷ್ನನ್ನ ಸ್ನೇಹಿತ ಪ್ರದೀಪ್ ಎಂಬಾತ ಕೊಲೆ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಉಳ್ಳಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, ಈ ಕೊಲೆ ಯಾಕಾಯ್ತು?
ಅಮರ್ ಪ್ರಸಾದ್, ಏನು ಒಂದು ಹೊಸ ವರ್ಷದ ಪಾರ್ಟಿಯ ಗಮ್ಮತ್ತಿನಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂತದ್ದು. ಏನು ಮಂಗಳೂರಿನ ಕುತ್ತಾರಿನಲ್ಲಿ ನಿನ್ನೆ ತಡರಾತ್ರಿ ಈ ಘಟನೆ ಸಂಭವಿಸಿರುವಂತದ್ದು. ಏನು 25 ವರ್ಷದ ರುದ್ರಮಣಿ ಸಂತೋಷ್, ಬಳ್ಳಾರಿ ಮೂಲದ ವ್ಯಕ್ತಿ. ಈತ ಹಲವು ತನ್ನ ಸ್ನೇಹಿತರೊಂದಿಗೆ ಇಲ್ಲಿ ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ. ನ್ಯೂ ಇಯರ್ ಸೆಲೆಬ್ರೇಷನ್ ಅನ್ನು ಕೂಡ ಮಾಡಿರ್ತಾರೆ. ಆ ಇಯರ್ ಎಂಡ್ ಪಾರ್ಟಿ ಮಾಡ್ತಾ ಇರೋ ಕಂಠಪೂರ್ತಿ ಎಲ್ಲ ಕುಡಿದು ಒಂದು ಚಿತ್ತಾಗಿರ್ತಾರೆ. ಸೊ ಈ ಒಂದು ಟೀಮ್ ಏನಿರುತ್ತೆ ಅಂದ್ರೆ 7-8 ಜನರ ಏನು ಸ್ನೇಹಿತರ ಟೀಮ್ ಏನಿತ್ತು, ಇವರು ಏನು ಕುತ್ತಾರಿ ಅನ್ನೋ ಗ್ರಾಮ ಇದೆ. ಸೊ ಇಲ್ಲಿ ಒಂದು ಪಾರ್ಟಿಯನ್ನ ಮುಗಿಸ್ತಾರೆ. ಸೊ ಪಾರ್ಟಿ ಆದ ನಂತರ ಕೆಲವು ವಿಚಾರಕ್ಕೆ ಮಾತಿಗೆ ಮಾತು ಅಲ್ಲಿ ಬೆಳೆಯುತ್ತೆ. ಸೊ ಈ ಮಾತಿಗೆ ಮಾತು ಬೆಳೆದಂತ ಸಂದರ್ಭದಲ್ಲಿ ಒಂದು ಗಲಾಟೆ ಕೂಡ ಆಗುತ್ತೆ. ಸೊ ಈ ಗಲಾಟೆನಲ್ಲಿ ಈ ಏನು ಪ್ರದೀಪ್ ಎಂಬ ವ್ಯಕ್ತಿ ಈತನ ಸ್ನೇಹಿತ ಆಗಿರ್ತಾನೆ. ಸೊ ಆತ ಚಾಕುವಿನಿಂದ ಈ ಸಂತೋಷ್ಗೆ ಇರಿತಾನೆ. ಸೊ ತೀವ್ರ ರಕ್ತಸ್ರಾವ ಆದ್ರಿಂದ ಇಲ್ಲಿ ಒಂದು ಏನು ಸಂತೋಷ್ ಸಾವನ್ನಪ್ಪಿರುವಂತದ್ದು. ಸದ್ಯ ಉಳ್ಳಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ.
ಎಸ್, ಧನ್ಯವಾದ ಪೃಥ್ವಿ.